ದೆಹಲಿ ವಿಧಾನಸಭಾ ಚುನಾವಣೆ 2025ರ ಅಧಿಸೂಚನೆ ಪ್ರಕಟ ಆಗಿದೆ. ದಿಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸೋದಿಲ್ಲ ಅಂತ aap ಮುಖ್ಯಸ್ಥ ಅರವಿಂದ್ ಕೇಜ್ರಿವಾಲ್ ಅಮಿತ್ ಶಾಗೆ ಸವಾಲ್ ಹಾಕಿದ್ದಾರೆ. ದೆಹಲಿ ಮುಖ್ಯಮಂತ್ರಿಗಳ ನಿವಾಸದಲ್ಲಿನ ಶೌಚಾಲಯ ನವೀಕರಣದ ಕುರಿತು ಆರೋಪ ಮಾಡಿದ್ರು. ನಾಗರಿಕ ಸಮಾಜದ ವ್ಯಕ್ತಿಯಾಗಿ ನಮಗೆ ಅಸಹನೆ ಹುಟ್ಟಿಸತ್ತೆ. eedina.com ನಮ್ಮ ಕರ್ನಾಟಕ ನಡೆದ 50 ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ದೆಹಲಿ ವಿಧಾನಸಭಾ ಚುನಾವಣೆ 2025ರ ಅಧಿಸೂಚನೆ ಈಗಾಗಲೇ ಪ್ರಕಟ ಆಗಿದೆ. ಫೆಬ್ರವರಿ 5ಕ್ಕೆ 70 ಸದಸ್ಯ ಬಲದ ವಿಧಾನಸಭೆಗೆ ಮತದಾನ ನಡೆಯುತ್ತೆ. ಫೆಬ್ರವರಿ 8ಕ್ಕೆ ಫಲಿತಾಂಶ ಘೋಷಣೆ ಆಗತ್ತೆ. ಸೊ ಚುನಾವಣೆ ಹಿನ್ನೆಲೆಯಲ್ಲಿ bjp aap ನಾಯಕರ ಮಾತಿನ ಸಮರ ಜೋರಾಗಿದೆ. ರಾಜ್ಯದಲ್ಲಿ ಸರ್ಕಾರ ರಚನೆ ಮಾಡೋಕೆ ಬೇಕಾದಂತಹ ಮ್ಯಾಜಿಕ್ ನಂಬರ್ 36. ದೆಹಲಿಯ ಮಾಜಿ ಸಿಎಂ aap ಮುಖ್ಯಸ್ಥ ಅರವಿಂದ್ ಕೇಜ್ರಿವಾಲ್ bjp ವಿರುದ್ಧ ಗಂಭೀರವಾದ ಆರೋಪ ಮಾಡಿದ್ದಾರೆ, ಸವಾಲ್ ಹಾಕಿದ್ದಾರೆ. ಅಷ್ಟೇ ಅಲ್ಲ, ದಿಲ್ಲಿಯ ಕೊಳಗೇರಿಗಳ ಜನರ ವಿರುದ್ಧ ನೀವು ಹಾಕಿರುವಂತಹ ಎಲ್ಲಾ ಪ್ರಕರಣಗಳನ್ನ ಹಿಂಪಡೆದ್ರೆ ಮತ್ತು ಕೊಳಗೇರಿಗಳಿಂದ ಹೊರಹಾಕಲ್ಪಟ್ಟಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಪುನರ್ವಸತಿ ಕಲ್ಪಿಸಿದ್ರೆ ಮುಂಬರುವ ದಿಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸೋದಿಲ್ಲ ಅಂತ aap ಮುಖ್ಯಸ್ಥ ಅರವಿಂದ್ ಕೇಜ್ರಿವಾಲ್ ಅಮಿತ್ ಶಾಗೆ ಸವಾಲ್ ಹಾಕಿದ್ದಾರೆ. ದಿಲ್ಲಿಯ ಕೊಳಗೇರಿಗಳ ಜನರ ವಿರುದ್ಧ ನೀವು ಹಾಕಿರುವಂತಹ ಎಲ್ಲಾ ಪ್ರಕರಣಗಳನ್ನ ಹಿಂಪಡೀರಿ ಮತ್ತು ಅವರನ್ನ ಹೊರಹಾಕಿದ ಅದೇ ಜಮೀನಲ್ಲಿ ಎಲ್ಲರಿಗೂ ಮನೆ ನಿರ್ಮಿಸಿ ಕೊಡೋದಾಗಿ ನೀವು ನ್ಯಾಯಾಲಯದಲ್ಲಿ ಅಫಿಡವಿಟ್ ಸಲ್ಲಿಸಿ, ಹಾಗಾದ್ರೆ ನಾನು ಚುನಾವಣೆಯಲ್ಲಿ ಸ್ಪರ್ಧಿಸೋದಿಲ್ಲ, ನಾನು ನಿಮ್ಗೆ ಇದನ್ನ ಸವಾಲ್ ಹಾಕ್ತಿದ್ದೇನೆ, ಇಲ್ಲದೆ ಇದ್ರೆ ಕೇಜ್ರಿವಾಲ್ ಎಲ್ಲಿಯೂ ಹೋಗೋದಿಲ್ಲ ಅಂತ ದಿಲ್ಲಿಯ ಮಾಜಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಗೃಹ ಸಚಿವರಿಗೆ ಸವಾಲ್ ಹಾಕಿದ್ದಾರೆ.
कोर्ट के अंदर एफिडेविट फाइल कर दो कि 10 साल में जितनी झुग्गियां हमने तोड़ी हैं उनको वापस लाके वहीं बसाएंगे जहां से झुग्गियां तोड़ के हमने हटाई थी। एफिडेविट दे दो कोर्ट के अंदर कि वहीं लाके वापस बसाएंगे, सभी लोगों को उनके घरों में वापस ले आओ। केजरीवाल तो लोगों के लिए है, केजरीवाल के लिए चुनाव इंपॉर्टेंट नहीं है। अगर आप सारे केस वापस ले सकते हो, जिन जिन लोगों को उजाड़ा था उन सारे उजाड़े हुए लोगों को उनकी वापस उन्हीं की जमीन पे लाके दोबारा झुग्गी बनाने का इंतजाम करते हो, जब तक वहीं पे उसी जमीन पे उनके पक्के मकान नहीं बन जाते, केजरीवाल चुनाव नहीं लड़ेगा। मेरे को चुनाव से कोई लेना देना नहीं।
ಸೊ ಚುನಾವಣೆಯಲ್ಲಿ ಗೆದ್ರೆ ದಿಲ್ಲಿಯ ಕೊಳಗೇರಿಯನ್ನ ಕೆಡವೋಕೆ bjp ಉದ್ದೇಶ ಮಾಡಿದೆ. ಅವರಿಗೆ ಮೊದಲು ನಿಮ್ಮ ಮತಗಳು ಬೇಕಾಗಿದೆ ಮತ್ತು ಚುನಾವಣೆ ನಂತರ ನಿಮ್ಮ ಭೂಮಿ ಬೇಕಾಗಿದೆ. ಕಳೆದ 5 ವರ್ಷಗಳಲ್ಲಿ bjp ನೇತೃತ್ವದ ಕೇಂದ್ರ ಸರ್ಕಾರ ಕೊಳಗೇರಿ ನಿವಾಸಿಗಳಿಗಾಗಿ ಕೇವಲ 4700 ವಸತಿಗಳನ್ನ ಮಾತ್ರ ನಿರ್ಮಿಸಿದೆ. ಸೊ ಇದರಿಂದಾಗಿ ನಗರದ 4 ಲಕ್ಷ ಕೊಳಗೇರಿ ಕುಟುಂಬಗಳು ಕಂಗಾಲಾಗಿದೆ. ಸೊ ಈ ವೇಗದಲ್ಲಿ ಸಾಗಿದ್ರೆ ಎಲ್ರಿಗೂ ವಸತಿ ಒದಗಿಸೋಕೆ 1 ವರ್ಷಗಳು ಬೇಕಾಗಬಹುದು ಅಂತ ಕೇಜ್ರಿವಾಲ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಕೇಂದ್ರ ಗೃಹ ಸಚಿವ amith sha ಈ ಹಿಂದೆ ಶೀಶ್ ಮಹಲ್ ಅಂದ್ರೆ ದೆಹಲಿ ಮುಖ್ಯಮಂತ್ರಿಗಳ ನಿವಾಸದಲ್ಲಿನಂತಹ ಶೌಚಾಲಯ ನವೀಕರಣದ ಕುರಿತು ಆರೋಪ ಮಾಡಿದ್ರು. ಇದರ ವೆಚ್ಚ ದೆಹಲಿಯ ಸ್ಲಂಗಳಿಗಿಂತ ಅಧಿಕ ಅಂತ ಹೇಳಿದ್ರು. ಸೊ ಈ ಆರೋಪಕ್ಕೆ ಕೇಜ್ರಿವಾಲ್ ಭಾನುವಾರ ತಿರುಗೇಟನ್ನ ಕೊಟ್ಟಿದ್ದಾರೆ. amith sha ಅವರು ನನ್ನ ಬಗ್ಗೆ ಅತಿ ಕೆಟ್ಟದಾದ ಪದವನ್ನ ಬಳಕೆ ಮಾಡಿದ್ದಾರೆ. ಒಬ್ಬ ಕೇಂದ್ರ ಗೃಹ ಸಚಿವರಾಗಿ ಅವರಿಗೆ ಎಂಥ ಪದ ಬಳಕೆ ಮಾಡಬೇಕು ಅನ್ನೋ ಅರಿವಿಲ್ಲ. ಅವರು ಬಳಕೆ ಮಾಡಿದಂಥ ಪದ ನಾಗರಿಕ ಸಮಾಜದ ವ್ಯಕ್ತಿಯಾಗಿ ನಮಗೆ ಅಸಹನೆಯನ್ನು ಹುಟ್ಟಿಸುತ್ತೆ ಅಂತ ಕೇಜ್ರಿವಾಲ್ ಹೇಳಿದ್ರು. ಸೊ ಕೇಜ್ರಿವಾಲ್ ಅವರ ಜೊತೆಗೆ ಪಕ್ಷದ ಹಿರಿಯ ನಾಯಕ ಸತ್ಯೇಂದ್ರ ಜೈನ್ ಶಕೂರ್ ಬಸ್ತಿ ಕ್ಷೇತ್ರದ ಅಭ್ಯರ್ಥಿ ಕೂಡ ಇದ್ರು. ಸೊ ಜೈನ್ ಅವರು 2013, 15 ಮತ್ತು 20ರಲ್ಲಿ ಗೆದ್ದ ನಂತರ ನಾಲ್ಕನೇ ಬಾರಿಗೆ ಅದೇ ಕ್ಷೇತ್ರದಿಂದ ಮರು ಆಯ್ಕೆಯನ್ನು ಬಯಸಿದ್ದಾರೆ. ಸೊ ಫೆಬ್ರವರಿ 5ಕ್ಕೆ ದೆಹಲಿ ಚುನಾವಣೆ ನಡೆಯುತ್ತೆ. ಫೆಬ್ರವರಿ 8ಕ್ಕೆ ಫಲಿತಾಂಶ ಪ್ರಕಟ ಆಗುತ್ತೆ. ಸೊ 2020ರ ಚುನಾವಣೆಯಲ್ಲಿ ದೆಹಲಿಯ 70 ಸ್ಥಾನಗಳಲ್ಲಿ 62 ಸ್ಥಾನಗಳನ್ನು ಗೆದ್ದಂತಹ aap ಸತತ ಮೂರನೇ ಬಾರಿಗೆ ದೆಹಲಿ ಗದ್ದುಗೆ ಮೇಲೆ ಕಣ್ಣಿಟ್ಟಿದೆ. ಸೊ ಚುನಾವಣೆಯಲ್ಲಿ ಏನೆಲ್ಲ ಆಗತ್ತೆ, ಹೇಗಾಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.